So hi friends, hello, ನಮಸ್ಕಾರ. ನೀವು ನೋಡಕತ್ತೀರಿ lassu tech YouTube channel. ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಬೆಸ್ಟ್ ಅಪ್ಡೇಟ್ನ ನಿಮ್ಗೆ ತಿಳಿಸ್ಕೊಡತ್ನು. ಈ ಒಂದು ಅಪ್ಡೇಟ್ ಯಾರಿಗೆಲ್ಲ ಯೂಸ್ಫುಲ್ ಆಕತ್ತಪ್ಪ ಅಂದ್ರೆ, ಸೊ ಫ್ರೆಂಡ್ಸ್, ಯಾರೆಲ್ಲ ಹೊಸ ಯೂಟ್ಯೂಬರ್ ಇದ್ರಿಲ್ಲ, ಸೊ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರಂಗಿಲ್ಲ ಯಾವ ಒಂದು ಕಂಟೆಂಟ್ ಮೇಲೆ ವೀಡಿಯೋಗಳು ಮಾಡಿದ್ರೆ ನನ್ನ ಒಂದು ಚಾನಲ್ ರೀಚ್ ಆಗೈತಿ, ಯಾವ ಒಂದು ಕಂಟೆಂಟ್ಗಳನ್ನ ಮಾಡಿ ಮಾಡಿದ್ರೆ ನನ್ನ ಒಂದು ಚಾನಲ್ ಡಿಲೀಟ್ ಆಗೈತಿ, ಕಮ್ಯುನಿಟಿ ಗೈಡ್ಲೈನ್ಸ್ ಅನ್ನೋದು ಬರ್ತೈತಿ ಅಂತೇಳಿ ಕೆಲವೊಂದಿಷ್ಟು ಯೂಟ್ಯೂಬರ್ಗಳಿಗೆ ಗೊತ್ತಿರಂಗಿಲ್ಲ. ಹೇಳಿರ್ತಾರೋ, ಆದ್ರೆ ಹೊಸ ಯೂಟ್ಯೂಬರ್ಗಳಿಗೆ ಅಂತೇಳಿ ಕೆಲವೊಂದಿಷ್ಟು ಹೊಸ ಹೊಸ ಕಂಟೆಂಟ್ಗಳ ಮೇಲೆ ರಿಸ್ಟ್ರಿಕ್ಷನ್ ಅದು ಇರ್ತೈತಿ. ರಿಸ್ಟ್ರಿಕ್ಷನ್ ಅಂದ್ರೆ ಕೆಲವೊಂದಿಷ್ಟು ಕಟ್ಟುಪಾಡುಗಳು ಇರ್ತಾವೆ, ಆ ಒಂದಿಷ್ಟು ರೂಲ್ಸ್ಗಳು ಇರ್ತಾವೆ. ಆ ರೂಲ್ಸ್ಗಳನ್ನ ಮೀರಿ ನಾವು ವೀಡಿಯೋಗಳನ್ನ ಮಾಡಕ್ಕೆ ಹೋಗ್ಬಾರ್ದು. ಸೊ ಫ್ರೆಂಡ್ಸ, ಇವತ್ತಿನ ಒಂದು ವಿಡಿಯೋದಾಗ ಅದ್ರ ಒಳಗೆ ನಾನು ಒಂದು ಮೇನ್ ಇದ್ದದ್ದು ಹೇಳಕತ್ತನು, ಈ ಒಂದು ಕಂಟೆಂಟ್ ಮೇಲೆ ನೀವು ವೀಡಿಯೋಗಳನ್ನ ಮಾಡಕ್ಕೆ ಹೋಗಬೇಡ್ರಿ ಅಂತೇಳಿ. ಸೊ ಫ್ರೆಂಡ್ಸ, ಈ ಒಂದು ವಿಡಿಯೋ ಭಾಳ ಯೂಸ್ಫುಲ್ ಆಗೈತಿ ಹೊಸ ಯೂಟ್ಯೂಬರ್ಗಳಿಗೆ, ಬಿಗ್ನರ್ಸ್ಗಳಿಗೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ನೀವು ಪೂರ್ತಿಯಾಗಿ ನೋಡಿದ ಮೇಲೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಇದೇ ಥರ ಬೆಸ್ಟ್ ಕಂಟೆಂಟ್ಗಳನ್ನು ನಾವು ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತಿರ್ತೀನಿ. ಸೊ ಫ್ರೆಂಡ್ಸ್, ಯೂಟ್ಯೂಬ್ ಬಗ್ಗೆ ಅಷ್ಟೇ ಅಲ್ಲ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಹೊಸ ಯಾವುದೋ ಒಂದು ಅಪ್ಲಿಕೇಶನ್ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ನಾವು ವೀಡಿಯೋಗಳನ್ನ ಅಪ್ಡೇಟ್ಗಳನ್ನ ಕೊಡ್ತಿರ್ತೀನಿ ನನ್ನ ಚಾನಲ್ದಾಗ. ಆದಷ್ಟು ಚಾನಲ್ದಾಗ ವಿಸಿಟ್ ಕೊಟ್ರಿಪ್ಪ ಅಂದ್ರೆ ನೀವು ಫಸ್ಟ್ ಟೈಮ್ ಎಲ್ಲ ಕಂಟೆಂಟು ಯೂಸ್ಫುಲ್ ಆಗುವಂಥ ಇರ್ತಾವೆ ಮತ್ತು ಎಲ್ಲನೂ ಅರ್ನಿಂಗ್ ರಿಲೇಟೆಡ್ ಆಗಿರುವಂಥ ಕಂಟೆಂಟ್ಗಳನ್ನ ನಾವು ಚಾನಲ್ದಾಗ ಅಪ್ಲೋಡ್ ಹಾಕಿರ್ತಾವೆ. ಆದಷ್ಟು ಚಾನಲ್ಗೆ ಸಪೋರ್ಟ್ ಸಪೋರ್ಟ್ ಮಾಡಿರ್ತೀವಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ನು. ಸೊ ಫ್ರೆಂಡ್ಸ್, ಯೂಟ್ಯೂಬ್ನಾಗ ನಾ ಹೇಳಕ್ಕೆ ಹೊಂಟಿರುವಂಥ ಒಂದು ಕಂಟೆಂಟು, ಈ ಒಂದು ಕಂಟೆಂಟ್ ಡೇಂಜರಸ್, ಯಾವ್ದಾರು ಇದ್ರ ಬಗ್ಗೆ ಮಾಡಬಾರ್ದು ಅಂತೇಳಿ ಯಾವ್ದು ಅಂತೇಳಿ ಇವತ್ತಿನ ಒಂದು ವಿಡಿಯೋ ತಿಳ್ಕೊಳತ್ತೀರಿ. ಸೊ ಫ್ರೆಂಡ್ಸ, ಯಾವ ಒಂದು ಕಂಟೆಂಟ್ ಮೇಲೆ ನೀವು ವಿಡಿಯೋಗಳು ಮಾಡಬಾರ್ದಪ್ಪ ಅಂದ್ರೆ, ಮೊದ್ಲಿಗೆ ಬಂದುಬಿಟ್ಟು ಈಗ ಸಪೋಸ್ ಯಾವುದೋ ಒಂದು ಇನ್ಸ್ಟಾಗ್ರಾಮ್ನಾಗ ಇರೋ ರೀಲ್ಸ್ ಇರ್ತೈತಿ, ಅಥವಾ ಯೂಟ್ಯೂಬ್ನಾಗಿಂದ ಯಾವುದೋ ಒಂದು ವಿಡಿಯೋ ಇರ್ತೈತಿ, ಫೇಸ್ಬುಕ್ನಾಗ ಯಾವುದೋ ಒಂದು ವಿಡಿಯೋ ಇರ್ತೈತಿ. ಈ ಥರ ವಿಡಿಯೋಗಳನ್ನ ನೀವು ನೋಡ್ತಿರ್ತೀರಲ್ಲ, ಪೋಸ್ಟ್ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಸ್ಟೇಟಸ್ ಆಗಿರ್ಬೋದು. ಸೊ ಫ್ರೆಂಡ್ಸ್, ಇವುಗಳನ್ನ ನೀವು ಡೌನ್ಲೋಡ್ ಮಾಡೋದು ಹೆಂಗೆ ಅಂತೇಳಿ ವಿಡಿಯೋಗಳನ್ನ ಮಾಡಿ ಹಾಕ್ತಿರ್ತೀರಿ ಹೊಸ ಯೂಟ್ಯೂಬರ್ಗಳು. ಸೊ ಫ್ರೆಂಡ್ಸ್, ಈ ಒಂದು ಕಂಟೆಂಟ್ಗಳನ್ನ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ ಇವತ್ತು. ಯಾಕಪ್ಪ ಅಂದ್ರೆ ಇದು ಕಮ್ಯುನಿಟಿ ಗೈಡ್ಲೈನ್ಸ್ ಒಳಗೆ ಬರ್ತೈತಿ. ಸೊ ಫ್ರೆಂಡ್ಸ್, ಈ ಥರ ನೀವು ಅಂದ್ರೆ ಯೂಟ್ಯೂಬ್ನಾಗ ವಿಡಿಯೋಗಳನ್ನ ಡೌನ್ಲೋಡ್ಸ್ ಮಾಡೋದು ಯಾವ ಥರ, ಇನ್ಸ್ಟಾಗ್ರಾಮ್ನಾಗ ವಿಡಿಯೋಗಳನ್ನ ಡೌನ್ಲೋಡ್ಸ್ ಮಾಡೋದು ಯಾವ ಥರ, ಇದನ್ನೆಲ್ಲ ನೀವು ಹೇಳಿತ್ರಪ್ಪ ಅಂದ್ರೆ ಆ ಒಂದು ಕಂಪ್ನಿಗೆ ಅದು ಪೆಟ್ಟು ಕೊಡ್ತೈತಿ. ಯಾವ ಥರ ಪೆಟ್ಟು ಕೊಡ್ತೈತಪ್ಪ ಅಂದ್ರೆ ಆ ಒಂದು ವಿಡಿಯೋನ ವಾಚ್ ಮಾಡೋದು ಕಡಿಮೆ ಜನಸಂಖ್ಯೆ ಆಗಿಬಿಡ್ತೈತಿ. ಅಂದ್ರೆ ಆ ಒಂದು ವಿಡಿಯೋನ ಯೂಟ್ಯೂಬ್ನಾಗ ನೋಡೋ ಬದ್ಲು ಡೌನ್ಲೋಡ್ ಮಾಡಿಬಿಟ್ಟು ಎಲ್ಲರೂ ತಮ್ಮ ತಮ್ಮ ಒಂದು ವಾಟ್ಸಪ್ ಗ್ರೂಪ್ನ್ಯಾಗ ಅಥವಾ ಒಂದು ಪರ್ಸ್ನಲಾಗಿ ಶೇರ್ ಮಾಡ್ಕೊಂಡ್ಬಿಡ್ತಾರೆ. ಇದರಿಂದ ಏನಾಕೈತಪ್ಪ ಅಂದ್ರೆ ಯೂಸರ್ಸ್ಗಳ ಸಂಖ್ಯೆ ಕಡಿಮೆ ಬಿಡ್ತೈತಿ. ಈ ಥರ ಏನಾಕೈತಪ್ಪ ಅಂದ್ರೆ ಅವ್ರ ಇಫೆಕ್ಟನ್ನು ಕೊಡ್ತೈತೆ ಅದು. ಅದಕ್ಕಾಗಿ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಈ ಥರ ಯಾರು ಡೌನ್ಲೋಡ್ ಮಾಡೋ ವೀಡಿಯೋಗಳನ್ನ ಯಾರೆಲ್ಲ ಪೋಸ್ಟ್ ಮಾಡ್ತಿರ್ತಾರಲ್ಲ ಯೂಟ್ಯೂಬ್ನ್ಯಾಗ, ಅವರಿಗೆ ಕಮ್ಯುನಿಟಿ ಗೈಡ್ಲೈನ್ಸ್ ಅನ್ನೋದು ಕೊಡ್ತಾರಂತ ಹೇಳಿ ಹೇಳ್ಕೊಂಡ್ಬಿಟ್ಟಾರೆ ಅವ್ರು ಅವರೊಂದು ಅಫಿಷಿಯಲ್ ವೆಬ್ಸೈಟ್ನಾಗ. ಸೊ ಫ್ರೆಂಡ್ಸ್, ನೀವೇನಾರ ಈ ಒಂದು ಕಂಟೆಂಟ್ ಮೇಲೆ ವೀಡಿಯೋಗಳು ಮಾಡತ್ತಿದ್ರಪ್ಪ ಅಂದ್ರೆ ಆದಷ್ಟು ಕಡಿಮೆ ಮಾಡಿರಿ. ಮತ್ತು ಇದನ್ನು ಬಿಟ್ಟು ಮತ್ತು ವೀಡಿಯೋಗಳ್ನ ಯಾವ ಥರ ನಾವು ಇದನ್ನು ಮಾಡೋದು, ಅದು legal H D H D quality ಒಳಗೆ ಇನ್ನೂ ವೀಡಿಯೋಗಳನ್ನ ಹಾಕೋದು ಮಾಡ್ತಿರ್ತೀರಿ ನಿಮ್ಮ ಒಂದು ಚಾನಲ್ದಾಗ. ಅದ್ರ ಅವು ಲೈಸೆನ್ಸೇಬಲ್ ವೀಡಿಯೋಗಳು ಇರ್ತಾವೆ ಒಂದಿಷ್ಟು. ಈಗ ಪಿಕ್ಚರ್ ಮೂವಿಗಳ್ನ ಹಾಕೋದು ಅಥವಾ ಬೇರೆ ಒಂದು ಮೂವಿ ವೀಡಿಯೋಗಳ್ನ ಹಾಕೋದು, ಈ ಥರ ಮಾಡಕ್ಕೆ ಹೋಗಬೇಡ್ರಿ. ಇದು ಕೂಡ ಭಾಳ ಡೇಂಜರಸ್ಸ. ಸೊ ಫ್ರೆಂಡ್ಸ್, ಈಗೇನು ಹೇಳಿದ್ಲೆ ನಾ ಈಗ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಮೇಲೆ ಹೇಳ್ಬೇಕು ಅನಿಸ್ತು, ಹೇಳೀನಿ. ಮತ್ತು ಈ ಒಂದು ಅಪ್ಡೇಟ ನಿಮ್ಗೆ ಏನಾರು ಇಷ್ಟ ಆದ್ರೆ, ಯೂಸ್ಫುಲ್ ಆದ್ರೆ ಇವತ್ತಿನ ಒಂದು ವಿಡಿಯೋಕ್ಕೆ ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಇವತ್ತಿನ ಒಂದು ಕಂಟೆಂಟ್ನ ಇಲ್ಲಿಗೆ ಮುಗ್ಸಾಕತ್ತನು. Okay friends, bye, Tata.